ಯಾರು ಏನು ಮಾಡುವರು, ನನಗೇನು ಕೇಡು ಮಾಡುವರು? ಸತ್ಯದ ಹಾದಿಲಿ ಇರುವಾಗ, ಧರ್ಮವೇ ಹಿಂದಿರುವಾಗ, ಈ ನ್ಯಾಯಗೆ ನ್ಯಾಯ ಹಿಂದಿರುವಾಗ, ಕನ್ನಡ ನನ್ನುಸಿರಾಗಿರುವಾಗ, ಯಾರು ಏನು ಮಾಡುವರು, ನನಗೇನು ಕೇಡು ಮಾಡುವರು? ಅನ್ನ ಅನ್ನ ತಿನ್ಬೇಕನ್ನೋದ್ರಾಗ ಜಾಲಿ ಕೊಂಡು ಬಂದು ಹಣಿಗೆ ಬಿತ್ತು.
ಜಾಲಿ ಕೊಟ್ಟೆ ಯಾಕೆ? ಅಲ್ಲ, ಮನ್ಯಾಗಿನ ಕೆಲಸ ಬಗ್ಸಿ ಎಲ್ಲ ಮಾಡೋದು ಬಿಟ್ಟು ಇಲ್ಲಿ ನಡು ರಸ್ತೆ ಕೂತು ಏನು ಮಾಡುವರು?
ಅಲ್ಲನೇ ರಾಜ್ಕುಮಾರ್ ಆಗಾಕ ಹೋಗಿ ಕೂತೀನಿ ನಾನು.
ಎಲ್ಲೆಲ್ಲ ಹಂಗ ರಾಜ್ಕುಮಾರ್ ಆಗವನ ನೀ. ಒಂದ್ ಸ್ವಲ್ಪ ಜಾಸ್ತಿ ಉದ್ದು ಕೊಟ್ಟಿದ್ರು ನಿಂದು ಅದ ಮೂಗು ಒಂಚೂರು ಉದ್ದು ಜಾಸ್ತಿ ಇದ್ರೆ ರಾಜ್ಕುಮಾರ್ ನಾಯಕ್ ಇದ್ದಿ ಅಂತ.
ಏನ ಬಂಗಾರಿ,
ಓಯ್, ಮನೆ ಕೆಲಸ ಬಗ್ಸಿ ಮಾಡೋದು ಬಿಟ್ರೆ ನಡು ರಸ್ತೆ ಬಂದಿಲ್ಲ ಯಾಕೆ ಹೇಳೋದು ಕೇಳಿದ್ರೆ
ನೀವು ಒಮ್ಮಿಕ್ಲೆ ಹೊಡ್ಯಾಕ್ ಬರ್ತೀರಲ್ಲ ನಿಮ್ಮ ಅವ್ರ. ಅಲ್ಲ, ಇದು ದಾರಿ.
ಹಾ,
ನಾನು ನೀನು ಮಾಡ್ಕೊಂಡ ಗಂಡ, ಮಾಡ್ಕೊಂಡ ಗಂಡ ಅಂದ್ರೆ ಗುಡುಗುಡು ಗುಂಡ ಆಡೋ ಗುಂಡ ಅಂತ ತಿಳ್ಕೊಂಡೇನು?
ನೀ ಗುಡುಗುಡು ಗುಂಡ ಅಲ್ಲ, ಲಡಬಡ ಬಂಡ, ಜಗಬಂಡ, ದಂಡ ಪಿಂಡ ನನ್ನ ಮಗ ನೀನು.
ಅಪಮಾನ, ಭಯಂಕರ ಭಯಂಕರ ಅಪಮಾನ. ಕರ್ನಾಟಕದಾಗ ಯಾರಿಗೂ ಆಗಲಾರ್ದಾಗ ಅದು ತೋಳಂಕೇರಿ ಈ ಊರಾಗ.
ನೆನಪು.
ಆದ್ರೆ ಹಾ ತೋಳ ಅಂತೀಯ, ಈ ಊರಾಗ ನನ್ನ ಮರ್ಯಾದೆ ಹೋಗಕತ್ತೈತಿ. ಯಾರು ಗಂಡಸರು ಒಬ್ರು ಕಾಣವಲ್ರಲ್ಲ, ಬರೀ ಹೆಣ್ಮಕ್ಳು ಕಾಣಕತ್ತೀರಿ. ನನ್ನ ಮರ್ಯಾದೆ ಕಾಪಾಡ್ರ ಅಪ್ಪ.
ಓಯ್, ಹಂಗೆ ಯಾಕಳಕತ್ತಿ ಹೆಂಗಸ್ರ ಅಂತಂಗ?
ಬಂಗಾರಿ, ನಾ ಗಂಡಸನು?
ನೋಡ, ಪಕ್ಕ ಗಂಡಸ್ ಹೇಳಕತ್ತ ನೀ ಕರೆ ಕರೆನ ಅಳಬೇಕಂತ.
ನಾ ಹೊರಗೆ ಹೋದಾಗ ಯಾವಾಗ ಜೊತೆ ಬಂದ
ಅಂದ್ರೆ ಎಷ್ಟರ ಹತ್ತು ಬಂದಿರ್ಬೇಕವ ಹೆಂಡತಿ ಕೈಯಾಗ.
6 ಗಂಟೆಗೆ ಬಯಲು ಸೀಮೆಗೆ ಎಲ್ಲರೂ ಸಿಕ್ಕಿರ್ತಾನವ. ನಾ ಖರೇಲೆ ನಾ ಮಾಡ್ಕೊಂಡೇನಿ ಮಾಡ್ಕೊಂಡೇನಿ ಗಂಡಸ್ ಹೌದಲ್ಲ ಅನ್ನೋದನ್ನ ಮಾಡ್ಕೊಡ್ತೀನಿ.
ಹಾ,
ನೀನು ಮಾಡ್ಕೊಳಕ್ಕಿಂತ ಮುಂಚೆ ಹೆಂಗಿದ್ನ್ಯಾ?
ಹೆಂಗಿದ್ದಿ?
ಕಿರ್ಲೋಸ್ಕರ್ ಕಂಪನಿ ಜನರೇಟರ್ ಇದ್ದಂಗಿದ್ದೆ. ಅಲ್ಲೇ ಒಂದ ಪೋರ್ಸ್ನಾಗ ಎಲ್ಲ ಒಂದೊಂದು ಹಂಗೆ ಲೈಟ್ ಪಟ್ ಪಟ್ ಹೊಡಿತಿದ್ದೆ. ಹಿಂಗಾಗಿ ನೋಡಿ ಪಲ್ಯದವ್ರೆಲ್ಲ ಎಲ್ಲ ಮ್ಯಾಲಿನ ಸ್ಪಾಟ್ ಲೈಟ್ ಎಲ್ಲ ಹೊಡೆದಿದ್ದ ನಾನು ಹೊಡೆತಕ್ಕವು. ಹಿಂಗಾಗಿ ಬರೀ ಕಲರ್ ಲೈಟಿಗೆ ಅಷ್ಟೇ ನಿಂತಾರೆ ಈಗ.
ಹಾ ಹಾ ಹಾ,
ಅಲ್ಲೇ 100 ಬಸ್ಕಿ ಒಂದ ಉಸಿರಿಗೆ ಹೊಡಿತಿದ್ದೆ.
ಹೌದಾ? ಊರ್ ಬಸ್ಗಿ
ಯಾವಾಗ ನೀನು ಮಾಡ್ಕೊಂಡೆ ಮಾಡ್ಕೊಂಡೆ ಬಸ್ಕಿ ಅನ್ನೋದನ್ನ ಮರ್ತು ಹೋಗ್ಬಿಟ್ಟೆ.
ಮಾಡ್ಕೊಂಡು ಏನಂದೆಲ್ಲ?
1000 ಕ್ಯಾಂಡ್ಲ ಬಲ್ಪ್.
ನಿನ್ನ ನನ್ನ ಮದುವೆ ಮಾಡ್ಕೊಳಕ್ಕಿಂತ ಮೊದಲು ಪವರ್ 1000 ಕೇಳಲ ಪವರ್ ಅಷ್ಟಿತ್ತ ಅಳ. ನೀನ ನನ್ನ ಮದುವೆ ಮಾಡ್ಕೊಳಕ್ಕಿಂತ ಮುಂಚೆ ನೀನು ಪವರ್ ಒಂದು ಜೀರೋ ಬಲ್ಬ್ ಸಮೇತ ಮಾಡಿ ಹತ್ತಿದಿಲ್ಲ.
ಹಲೋ ಹಲೋ,
ಅಷ್ಟೇ ಯಾಕೆ, ಪಕ್ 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 ಹವಾ ಹಸ್ತಾರಲ್ಲ ಬತ್ತಿ, ಈಗ ಇಲ್ಲವು ಆ ಗ್ಯಾಸ್ ಬತ್ತಿ, ಅದು ಸಮೇತ ಮಾಡಿ ನೀನು ಹವಾ ಆಗ್ತಿದ್ದಿಲ್ಲ.
ಗ್ಯಾಸ್. ಏ ಕರೆಂಟ್ ಹೋತಂದ್ರೆ ಎಲ್ಲ ಹೆಣ್ಮಕ್ಳು ನನಗ ವೈರ್ ಹಾಕೊಂತಿದ್ರು ತಮ್ಮನಿ ಬೆಳಕ್ ಮಾಡ್ಕೊಳಕ.
ಎಲ್ಲಿ ಎಲ್ಲಿ ಹಾಕ್ತಿದ್ರು?
ಅಷ್ಟ್ ಏ ಆ ನಮ್ಮನಿ ಪವರ್ ಇತ್ತು ನಮ್ಮ ಹತ್ರ.
ನೀನೆ ಭಾರಿ ಹೇಳವ್ ನೀನು.
ಅಯ್ಯ
ಅಯ್ಯೋ, ಹಿಂಗೆ ಹೇಳಕ್ಕೆ ಉತ್ತರ ಕುಮಾರ ಏನ್ ಹೇಳ್ತಿದಿ ಗೊತ್ತಿಲ್ಲ ನನಗೆ ನಿಂದೆಲ್ಲ.
ಏ ನಮ್ಮ ಊರಿಗೆ ಬರ್ಲಿ, ನಮ್ಮ ಊರಿಗೆ ಬಾ.
ಏನೈತಿ ನಿಮ್ಮೂರಾಗ?
ಏ ಹೆಣ ನಾಯಿ ಚೂ ಬಿಡ್ತೀನಿ.
ಯಾಕ ನಿಮ್ಮೂರಾಗ ಗಂಡ ನಾಯಿಗಳು ಇಲ್ಲನು?
ಆದ್ರ ಮನುಷ್ಯರ್ಕಿಂತ ಅವ ಭಾಳ ಹುಟ್ಕೊಂಡವ್ ನಮ್ಮ ಊರಾಗ. ಯಾಕಂದ್ರೆ ಇವನಿಗೆ ಎಲೆಕ್ಷನ್ ಬಂತಂದ್ರೆ ಓಟ್ ಹಾಕಕ್ಕೆ 1000 ರೂಪಾಯಿ ಇಸ್ಕೊಂಡು ಅವು ಓಟ್ ಹಾಕಕ್ಕೆ ಹೋಕ್ಕವ್. ನಮ್ಮ ಊರಿಗೆ ಒಂದ ಬರ್ಲಿ, ನಮ್ಮ ಊರಿಗೆ ಬಾ.
ಏನು ಮಾಡ್ತಾವ ನಿಮ್ಮೂರಾಗ? ಏನೈತಿ ಹಾಳುಗೊಡಿ ಮಣ್ಣು.
ಅಯ್ಯ ನೋಡಿಯಲ್ಲ ಹಾಳು ಬಂಡಿ ಬಣ್ಣಕ್ಕ ನೀ ಏನಕ್ಕ ಬೀಳಗಿ ಕ್ರಾಸ್ನಿಂದ ಏನು ಬಲಕ್ಕೆ ಏನು ಹೊಂಡತಿರಲ್ಲ, ಹೊಲ ಗದ್ದಿ ತೋಟ ಫ್ಯಾಕ್ಟ್ರಿ ಎಲ್ಲ ಅದಾವಲ್ಲ, ಸಕ್ಕರೆ ಫ್ಯಾಕ್ಟ್ರಿ ಬಲಕ್ಕೆಲ್ಲ ಅದಾವ.
ಹ್ಮ್ ಹ್ಞೂ ಅದಾವಲ್ಲ. ಯಾರು ಅವು?
ಯಾರು ಅವು?
ಬಲಕ್ಕೆಲ್ಲ ಇರೋ ಯಾರು ಅವು?
ಯಾರು ಅವು?
ಯಾರು
ಅವು ಅವರು ಅವು. ಮತ್ತು ಎಡಕ್ಕದವಲ್ಲ ಹೊಲ ಗದ್ದಿ ತೋಟ ನೀರಾವರಿ ಅವೆಲ್ಲ ಯಾರು ಯಾರು ಅವು?
ಹಾ ಯಾರು ಅವು? ಯಾರು
ಅವು ಅವರು ಅವು.
ಅವು? ಅವ್ರವ ಅವು ಅವ್ರವ. ಮತ್ತ ನಿಂದ ಏನೈತಲ್ಲಿ?
ನಡಬ ಏ ನೀ ಯಾವಾಗ ನೋಡಿ ಅಟ್ ಹೇಳ್ತಿಯಲ್ಲ.
ಅವನ್ ಕರ್ಕೊಂಡು ಹೋಗಿ ನೀನು, ಅದಕ್ಕೆ ಅವಂಗೆಲ್ಲ ಗೊತ್ತಾಗ್ಬಿಡತ್ ಮುಂಚೆ.
ನಡಬರ್ಕೇನು ಹೊಂಟತ್ತಲ್ಲ ರೋಡು, ಆ ರೋಡಿನ ಮ್ಯಾಗನ ಹೊಂಟೇವ್ ನಾವು.
ವಾಟ ನಡಬರ್ಕಿಂದ ಒಂದು ಹಿಡ್ಕೊಂಡು ಹೊಂಟು ಬಿಟ್ರ ಶಿವ ನಮ್ಮಪ್ಪ ಕೊಟ್ಟಾನ. ಹಂಗಂತೇಳಿ ನಿಮ್ಮ ಸೊಕ್ಕು ಮುರಿಯಾಕ ನಿಮಗೇನೂ ಇಟ್ಟಿಲ್ಲ, ಎಲ್ಲ ಹೆಣ್ಮಕ್ಳಿಗೆ ಭಾಗ್ಯ ಕೊಟ್ಟು ಬಿಟ್ಟಾನ ದೇವರು.
ಅಯ್ಯ ಅಯ್ಯ ಭಾಗ್ಯ ಕೊಟ್ಟದ್ದ. ಏ ನಮ್ಮ ಹಿರಿಯರು ಹೇಳ್ಯಾರ ಏನೂ ಕೊಡಕ್ಕಾಗಿಲ್ಲ, ಏನು ಕೊಟ್ಟೇವಿ ಅದ್ರ ಮ್ಯಾಗ ಇಟ್ಕೊಂಡು ಸಮಾಧಾನ ಮಾಡ್ರಿ ಅಂತೇಳಿ, ಅದ್ರ ಮ್ಯಾಗ ಜೀವನ ಮಾಡ್ರಿ ಅಂತೇಳಿ.
ಹಾ ಅಂದ್ರ
ತಾಳಿ ಕಟ್ಟಿದ ಗಂಡಗ ಸ್ವಲ್ಪ ಮರ್ಯಾದೆ ಕೊಟ್ಟು ಕಲೀರಿ.
ಹಾ ಹಾ ಏನು ತಾಳಿ ಕಟ್ಟಿದ ಗಂಡ ತಾಳಿ ಕಟ್ಟಿದ ಗಂಡ ಅಂತ ಬಡ್ಕೊಂಡು ಸಾಹಿತೀಯ. ನಿನ್ನಂಗ ತಾಳಿ ಕಟ್ಟಿದವ್ರೆಲ್ಲ ತಾಳಿ ಕಟ್ಟಿದ ಗಂಡ ಅಂತ ಬಡ್ಕೊಂತೀರನಪ್ಪ ನೀವ್ ಯಾರ? ಹಾ ಬ್ಯಾಳಿ ಕಾಲ್ನೋಟಿ ಎರಡು ತಾಳಿ ಕಟ್ಟಿ ತಾಳಿ ಕಟ್ಟಿದ ಗುಂಡು ತಾಳಿ ಕಟ್ಟಿದ ಗಂಡ ಏಟವು ಕಾಣ್ತವ ಯಾರಿಗಾರ?
ಸರ್ಕಾರದವ್ರು ನಿಮಗೇನು ಹೆಣ್ಮಕ್ಳಿಗೆ ಏನು ಆಧಾರ್ ಕಾರ್ಡಿನ ಮ್ಯಾಗ ಫ್ರೀ ಮಾಡಿದ್ರಲ್ಲಿ ಬಸ್ಸು. ಆ ಇವನು ಪುಣ್ಯಾತ್ಮರು ಮಾಡಿದ್ದು ಏನು ತಪ್ಪು ಮಾಡಿಲ್ಲ ಅವ್ರು.
ಏ ಏ ನಂದಿನ್ನೂ 2000 ಬಂದಿಲ್ಲ.
ಇನ್ನೂ ಬರ್ತೈತಿ. ಮತ್ತೆ ಈ ಗೃಹಲಕ್ಷ್ಮಿ ಇದೊಂದು ಆತು, ಇನ್ನೇನು ಮುಗೀತು, ಇದೊಂದು ಬಸ್ ಅಂತರು.
ಹ್ಮ್
ಇವನವನು ಗಂಡುಗಳ ಮನ್ಯಾಗ ಅಡಿಗೆ ಮಾಡಕ್ ಹಚ್ಚಿ ಬೀಳ್ತೈತಿ ಬೀಳ್ತೈತಿ.
ಅಕ್ಕಿ ರೊಕ್ಕನು ಇನ್ನೂ ಬಿದ್ದಿಲ್ಲ. ಹ್ಮ್ ಭಾಳ ಸಣ್ಣದ ಅವೆಲ್ಲ ಬಂದು ಅಂದ್ರೆ ದೊಡ್ಡದು ಮಾಡಿಸ್ಕೋಬೇಕಂತ ಮಾಡಿ.
ಇದು ತಾಳಿ ಸಣ್ಣದಾತನ. ಈ ಸರ ಹೇಳ್ತೀನಿ, ಈ ಸಿದ್ದರಾಮಯ್ಯನವ್ರಿಗೆ ಹೇಳ್ತೀನಿ, ನಾನು ಹೆಂಡ್ತಿದ್ದು ತಾಳಿ ಸಣ್ಣದೈತಪ್ಪ, ಸ್ವಲ್ಪ ದೊಡ್ಡದು ಇದ್ರೆ ಕೊಡು ಅಂತ ಹೇಳಿ.
ಏನಂತ? ಹ್ಮ್ ಆ
ಅದ ತಾಳಿ, ಯಾಕಂದ್ರೆ ಎಲ್ಲಾನು ಫ್ರೀ ಮಾಡಕತ್ತೇನ, ಅದನ್ನು ಒಂದು ಮಾಡುವಲ್ಲಕ್ಕ. ಮೊದಲ ರಾಮಕೃಷ್ಣ ಹೆಗಡೆ ಅವ್ರು ಮಾಡಿದ್ರ ಜನತಾ ಮನಿ ಸಾಮೂಹಿಕ ಮದುವೆ ಮಾಡಿ ಅಂತ ಹೇಳಿ.
ಹಾ
ಸಾಮೂಹಿಕ ಮದುವೆ ಮಾಡಿದ್ರೆ ಎಲ್ಲಾನು ರಾಮಕೃಷ್ಣ ಹೆಗಡೆ ಅವ್ರು ಹ್ಯಾಂಡ್ರ ಅಂತಿದ್ರು. ಈಗ ನಾವು ತಾಳಿ ಮಾಡಿಸಿದ ಕೂಡ ನಿಂತದ್ದು ಒಂದು ದೊಡ್ಡದು ಕಟ್ತೀನಿ, ಹೆಂಗಿದ್ರು ತೋರಿಸ್ಕೊಂಡು ಅಡಿಯವೆ. ಸಿದ್ದರಾಮಯ್ಯನವ್ರದ್ದು ಇದು, ಸಿದ್ದರಾಮಯ್ಯನವ್ರದ್ದು ತಾಳಿ ತಾಳಿ ಅಂತ ಹೇಳಿ.
ಏನದ ಸುಮ್ಮನೆ ಆಕಾರಗಡಿ ಹಳೆ ಆಕಾರಗಡಿ ಏನು ಮಾತಾಡ್ತಾ ನೋಡು. ಅಲ್ಲ, ಮದುವೆ ಆಗೋದಕ್ಕಿಂತ ಮುಂಚೆ ನಾನು ಹಿಂದಿಂದ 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 ಹೆಂಗೆ ಓಡಾಡ್ತೀನಿ, ಹಂಗ ಬಾಲ ಸುಟ್ಟು ಬೆಕ್ಕಿನಂಗ ನಾ ಮುಂದೆ ಹೊಂಟ್ರೆ ಸಾಕು ಹಿಂದೆ ಬೆನ್ನತ್ತಿ ಓಡಾಡ್ಬಿಡ್ತೀನಿ.
ಹಾ ದೇವ್ರ ನೀವು ವಾಪಸ್ ತಗೋ.
ಯಾಕ?
ನಾ ಸೈಡಿಗೆ ಹೊಕ್ಕಿದ್ದೆ, ಹಿಂದೆ ಮಾತ್ರ ಹೊಕ್ಕಿದ್ದಿಲ್ಲ.
ಹ್ಮ್ ಯಾಕ?
ನಿಮ್ಮವ್ ಬರೀ ಕಡ್ಲಿ ಕಾಳು ತಿನ್ನಿಸ್ತಿದ್ಲಲ್ಲ, ಅದಕ್ಕೆ.
ಅಂದ್ರೇನು ನಾವೆಲ್ಲ ಗ್ಯಾಸ್ ಬಿಡೋದು ಅಂತ ಮಾಡಿ ಏನ್ ನೀನು?
ನೀವ ತಿಳ್ಕೊರಿ ಅದನ್ನ, ನಾ ಹೆಂಗ್ ಹೇಳೋದು?
ತಿಳ್ಕೊಳಕ.
ಎದಕ್ಕಿಂದ ಬರ್ತಿದ್ನಿ ಹೇಳು?
ಎದಕ್ಕಿಂದ ಬರ್ತಿದ್ದಿ?
ಎದಕ್ಕ?
ಎದಕ್ ಬರ್ತಿದ್ದಿ? ಅದ ಅವಾಗ ನೀ ನನಗೇನ್ ಹೇಳಿದ್ದಿ? ನಾನು ಹಿಂದೆ ಬಂದ್ಕೋ ಅಂತ, ಮತ್ತ ನಿನಗೆ ಕಿವಿಗೆ ಲವ್ಲಾಕ್ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಿ.
ಏನ್ ಹೇಳಿದ್ದೆ?
ಮಾಡಿಸ್ಕೊಟ್ಟಿಲ್ಲ ಲವ್ಲಾಕ?
ಲವ್ಲಕ್ಕ. ಮದುವೆ ಆಗಿ ಇಷ್ಟು ವರ್ಷ ಆತು, ಲವ್ ಅನ್ನೋದ ಲಾಕ್ ಆಗಿ ಕುಂತೈತಿ ನನಗೆ. ಇನ್ನು ಲವ್ ಲಕ್ ಎಲ್ಲಿ ಮಾಡಿಸ್ಲಿ?
ಮತ್ತೆ ನಾನು ಸೊಂಟಕ್ಕೆ ಡಾಬ್ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದೆಲ್ಲ.
ಏನು
ಡಾಬ್, ಸೊಂಟಕ್ಕೆ ಡಾಬ್.
ಸುಂದರವಾದ ಸೊಂಟ.
ಈ ನನ್ನ ಸುಂದರವಾದ ಸೊಂಟಕ್ಕೆ ಡಾಬು.
ನಿಮ್ಮವ್ರು ಯಾವತ್ತರ ನೋಡ್ಕೊಂಡ್ರಿ ನನ್ನ ಚಂದಾಗಿ.
ಏ ಹೇ, ಹಂಗೆಲ್ಲ ನೋಡ್ಕೊಳಕ ದೊಡ್ಡ ದೊಡ್ಡ ಕನ್ನಡಿ ಇಟ್ಕೋಬೇಕಂತ.
ಸುಂದರವಾದ ಸೊಂಟ ಆತ, ಜಾಲಿ ಕೊಳ್ಳಿದ್ದಂಗೆ ಐತದು. ಮದುವೆ ಆದಾಗಿನ ಸೊಂಟದ ಅಳತಿನ ಕಿತ್ತಿಲ್ಲ.
ಬಾಳ ಮಾತಾಡಬೇಡ. ಇದು ಜಾಲಿ ಕೊಟ್ಟಿದ್ದಂಗೈತಿ. ಇದಕ್ಕ ಎಷ್ಟು ಮಂದಿ ಗಂಟು ಬಿದ್ದಾರ ಗೊತ್ತಾ?
ಮತ್ ನನ್ಯಾಕ ಮನ್ಯಾಗ ಇಟ್ಕೊಂಡಿ? ನಾ ಸುಮ್ಮನೆ ಯಾವ್ದಾರ ಹಳೆ ಮುದುಕಿದಾಳ ಅಪ್ಲಿಕೇಶನ್ ಹಾಕೊಂಡ್ ಕುಂದ್ರ.
ಏನದ ನಾ ಹೇಳಿದ್ದು? ಗಂಟು ಬಿದ್ದಾರ ಅಂದಕೊಳ್ಳೆ ತಪ್ಪಾಗಿ ವಿಚಾರ ಮಾಡಬಾರ್ದು, ಅದನ್ನ ಕರೆಕ್ಟಾಗಿ ತಿಳ್ಕೋಬೇಕು.
ಹೆಂಗ?
ಎಷ್ಟು ಮಂದಿ ಗಂಟು ಬಿದ್ದಾರಂದ್ರ ಸೇರೋ ಕಿರ್ನವ್ರು ಬರ್ತಾರ, ನಿಮ್ಮ ಬಾಡಿಯನ್ನು ಕರಗಿಸೋದಕ್ಕೆ ನಮ್ಮ ಕಡೆ ಔಷಧಿ ಐತಿ ಕೊಡ್ತೀವಿ ಬರ್ರಿ ಅಂತಾರ. ಆಮೇಲೆ ನ್ಯೂಟ್ರಿಸ್ಲಿಮ್ನವರು ಅವರು ಬರ್ತಾರ, ನಿಮ್ಮದು ಬಾಡಿಯನ್ನು ಕರಗಿಸೋದಕ್ಕೆ. ನಿನಗೆ ಯಾರು ಗಂಟು ಬೀಳ್ತಾರ? ಯಾಕೆ ಹೇಳು?
ನಿನ್ನ ಹೊರ್ತಕ್ಕೆ ನಂದೆಲ್ಲ ಸ್ವರ್ಗ.
ನರಪೇತ ನಾರಾಯಣ ಆಗಿದಿ ನೀನು, ನಿನಗೆ ಯಾರೋ ಗಂಟು ಬೀಳ್ತಾರ. ನಾವ್ ಎಲ್ಲೆಲ್ಲಿ ಹೋಗ್ತೀವಿ ಎಲ್ಲ ಕಡೆ ಬಂದು ಗಂಟು ಬೀಳ್ತಾರ. ಸ್ವಲ್ಪ ನಿಮ್ಮ ಬಾಡಿ ಇಳಿಸೋದಕ್ಕೋಸ್ಕರ ಆರೋಗ್ಯಕರವಾಗಿರೋದು ಅದೈತ್ರಿ, ಇದೈತ್ರಿ, ಹಂಗೈತ್ರಿ, ಹಿಂಗೈತ್ರಿ, ಒಂದು ಸಲ ತಗೊಂಡು ಟೇಸ್ಟ್ ನೋಡ್ರಿ ಅಂತಾರ. ನಿಮಗೆ ಯಾರಂತಾರ? ನಾಯಿ ಬಳಿ ಕೂಲಾಗಿವಿ.
ನಿನ್ನ ಹೊರ್ತಕ್ಕನ ನಾವು ಹಂಗಾಗೀವಿ. ಅದಕ್ಕಿಂತ ಮುಂಚೆ ಎಲ್ಲಿ ಆಗಕ್ ಹೋಗ್ಲಿ? ನಿನ್ನ ಮಾತು ಹೇಳಿದ್ದು ಎಲ್ಲ ಕೆಲಸ ಮಾಡ್ಕೊಂಡು ಇದ್ದಿದ್ದೆ ಹಿಂಗಾಗಿ ನಾನು.
ಏನ್ ಕೆಲಸ ಮಾಡ್ಕೊಳತಿ? ಎಲ್ಲ ಮನ್ಯಾಗ ಕೈ ಬಾಯಿ ಕೆಲಸ ಮಾಡ್ಕೊಂಡು ಹೋಗಕ್ಕೆ ಇಷ್ಟು ಮಾತಾಡ್ತಿದಿ. ಇನ್ನು ಬೆಳೆ ಬೆಳ್ತಾನೆ ನಿನ್ನ ಉಪದ್ರ ನಾ ಹೆಂಗ್ ತಡ್ಕೊಂಡಿರ್ಬಾರ್ದ?
ಅಯ್ಯೋ ನನ್ನ ಶಿವನ, ನೀ ಹೇಳಿದ ಕಸ ಮುಸ್ರಿ ಮಾಡ್ತೀನಿ, ಬಟ್ಟೆ ಒಗಿತೀನಿ, ಅಡಿಗೆ ಮಾಡ್ತೀನಿ, ನಿನಗೆ ಊಟ ಮಾಡ್ತೀನಿ, ನಿನಗೆ ಊಟ ಮಾಡಿಸಿ ನಿನಗೆ ನಿದ್ದೆ ಹತ್ತ ಮಟ್ಟ ಕಾಲು ಹೆಚ್ಚಿಗೆ ನಿನಗೆ ನಿದ್ದೆ ಹತ್ತಿದ ಮೇಲೆ ಹನುಮಂತ ದೇವ್ರ ಗುಡಿ ಮಕ್ಕೊಂತೀನಿ. ಅಂದಾಗ ನಾನು ಉಪದ್ರ ನಿನಗೆ ಯಾವಾಗ ಆತು, ಎಷ್ಟೊತ್ತಿನಾಗ ಆತು, ಎಲ್ಲಿ ಆತು, ಯಾರನ್ನ ಕೇಳ್ಯಾರ? ಸ್ವಲ್ಪ ಅದು ಮನೆಗೆ ಇತ್ತಂದ್ರೆ ನಾಯಕ್ ನಿಮ್ಮ ಮನೆ ಹಂಗಿರ್ ಕುಳ್ತಿ ಅನ್ಕೊಂತಿದ್ದೆ.
ಸ್ವಲ್ಪ ನಾಚಿಕೆ.
ತುತ್ ನಿಮ್ಮ ಆಸ್ತಿಗೆ ಅಷ್ಟು ಬೆಂಕಿ
ಓಯ್, ನೀ ಬೇಕಾದ ಮಾತಾಡ, ನಾ ಸುಮ್ಮನೆ ಇರ್ತೀನಿ. ನಮ್ಮ ಆಸ್ತಿಗೆ ಬೆಂಕಿ ಹಚ್ಚಲಿ ಅನ್ನಕ್ ಹೋಗ್ಬೇಡ. ನಮ್ಮ ಆಸ್ತಿ ನಮಗಿದ್ರ ನಿಮ್ಮಂತವ್ರು ಮಸ್ತ್ ಮನಾರ ಮಂದಿ.
ಬ ಊಟ ಗೋಡ್ಯಾಗಿತ್ತು, ಕಿತ್ಕೊಳ್ಳಿಲ್ಲ ನಾನು, ಜಂಪ್ ಮಾಡಿ. ಮತ್ತ ಆಸ್ತಿ ಇದ್ರ ಮಸ್ತ್ ಐತಿ ಅಂದ್ಮೇಲೆ ನಾ ಯಾಕೆ ಇಲ್ಲಿ ಇರಕ್ ಹೋಗ್ಲಿ?
ಹಂಗಲ್ಲ, ನೀ ಎಲ್ಲ ಬರೀ ತಪ್ಪಾಗೆ ವಿಚಾರ ಮಾಡ್ತೀಪ.
ನಾ ಹುಟ್ಟಿದ್ದ ತಪ್ಪಾಗೆ ಹುಟ್ಟೀನಿ. ಕೆಲವೊಬ್ರು ಕಾಲ್ ಮುಂದಾಗಿ ಹುಡ್ತಾರಂತ, ಕೆಲವೊಬ್ರು ತಲೆ ಮುಂದೆ ಹುಡ್ತಾರಂತ. ನಾ ಹೆಂಗ್ ಹುಟ್ಟಿದ್ನೋ ಏನೋ, ನಮ್ಮ ಅವ್ಗ ಕೇಳ್ಬೇಕು ನಾನು.
ಅವನೇನು ಕೇಳ್ತೀರಿ? ನೀ ಏಳ್ರಾಗ ಹುಟ್ಟಿದ್, ಏಳ್ರಾಗ.
ಇದ್ರೂ ಇರ್ಬೋದು. ಅವಾಗ ನೀನ ಇದ್ದೇನು ಬಾಣೆ ತನಕ?
ಅದಕ್ಕ ನೀ ನಾ ಯಾಕಿರ್ಲಿ? ನಾ ಬಾಳೆದಕ್ಕಿರಂಗಿದ್ರ ನಿನ್ ಕಡೆ ಸಿಗ್ತಿದ್ನ.
ಎಷ್ಟು ಪಕ್ಕ ಹೇಳ್ತಿಯಲ್ಲ,
ಅಂದ್ರ ನಿಮ್ಮವ್ವ ಸಾಯಿ ಮುಂದೆ ಹೇಳಿಸುತ್ತಾಳ ನೋಡುವ, ಅವ ಒಂದ್ ಸ್ವಲ್ಪ ಏನ್ರ ಮಾತಾಡ್ತಿದ್ದಂಗ ಗಡಗ್ಗನ ಮೈ ಮೇಲೆ ಹರ್ಕೊಂಡಂಗ್ ಬರ್ತಾನ. ನೀ ಅದ್ರ ಜೊತೆ ಜಗಳ ಮಾಡಕ್ ಹೋಗ್ಬೇಡ, ನೀನೇ ಸಮಾಧಾನ ಮಾಡ್ಕೊಂಡು ಹೋಗು. ಯಾಕಂದ್ರ ಅದು ಏಳ್ರಾಗ ಹುಟ್ಟೈತಿ ಅಂತ.
ಪುಣ್ಯಾತ್ಮರು, ನಮ್ಮವಂತರು ಏಳರಾಗ ಹುಟ್ಟಿದ್ದು ಹೇಳ, ನಿಮ್ಮವ್ವ ಎಂಟರಾಗ ಹುಟ್ಟಿದ್ರು ಹಡ್ದಿರ್ಬೇಕು.
ನಮ್ಮವ್ವ
ಅದಕ್ಕೆ ಎಷ್ಟು ಸಮಾಧಾನ ಆಗಿ ಮಾತಾಡಕತ್ತೀನಿ.
ನಾ ಭಾಳ ಸಮಾಧಾನ.
ಈಗೇನ್ ಮಾಡ್ಬೇಕು?
ಜಗತ್ತಾಗ ಎಲ್ಲಾರು ಸಮಾಧಾನ ಅಂತಾರೆ. ಇಲ್ಲಿ ಬಾ, ಮನೆಗೆ ಹೋಗ್ ಬಾ, ಕೆಲಸ ಮಾಡ್ಸಿ ಮಾಡ್ಬೋದು ಬಾ.
ಎಲ್ಲ ಮಾಡೇನಿ, ಎಲ್ಲ ಅಡಿಗೆ ಮಾಡೇನಿ, ಅಡಿಗೆ ಮಾಡೇನಿ, ಎಲ್ಲ ಮುಗಿಸೇನಿ.
ಹಾ ಬಾ.
ಆದ್ರೆ ಬಟ್ಟೆ ಮಾತ್ರ ಹೋಗೋದಿಲ್ಲ,
ಯಾಕೆ ಹೋಗುದಿಲ್ಲ?
ಒಂದು ಮಾತ್ರ ತೊಳೆದಿಲ್ಲ.
ಬಟ್ಟೆ ಯಾಕೆ ಹೋಗುದಿಲ್ಲ?
ಎಲ್ಲ ತೊಳೆದಿನ, ಆದ್ರೆ ಒಂದು ತೊಳೆದಿಲ್ಲ.
ಎಲ್ಲ ತೊಳೆದೆ. ಏನದು ಒಂದು ಜಂಪರ್? ಯಾಕೆ
ನಾವು ಜಂಪರ್ ಅಂತಾರ ಅಲ್ಲಿ ಅದು ಇನ್ನೊಂದು ಪಲ್ಯದವ್ರು ತಗಡಿದ್ದಂಗೆ ಅದಾವ.
ಏನಾಗೈತೆ ಅದಕ್ಕೆ?
ಸಾಬೂನ್ ಹಚ್ತೀನಿ ಪುಸ್ತಕ ಆತಾವು, ಸಾಬೂನ್ ಹಚ್ತೀನಿ ಪುಸ್ತಕ.
ಎಲ್ಲಾ ಸಾಬೂನು ನೀನು ಚೊಣ್ಣಕ್ಕೆ ಹಚ್ಚಿ ತಿಕ್ಕೊಂಡು ನಮ್ಮ ಜಂಪರಿಗೆ ಹಚ್ಚಲಿಲ್ಲ, ಅದಕ್ಕೆ ಹಂಗಾಗ್ಯಾವ.
ಅಯ್ಯೋ ನಾನು ಶಿವನ ತಗೊಂಡು ಹೋಗಿ ಹೊಳೆಯಾಗ ಕುಕ್ಕಾಕತ್ತೆ.
ಹಾ
ಎಲ್ಲ ಮೀನುಗಳು ಅಯ್ಯಯ್ಯೋ ಬಂಗಾರಿ ಮೀನ, ಅದು ಅಲ್ಲ ಬಂಗಾರಿ ಜಂಪರ್ ಅಂತ ಹೇಳಿದ್ದು ಮ್ಯಾಲೆ ಎದ್ದು ಮುಖ ನೋಡಿ ನೋಡಿ ಆ ಜಂಪರ್ ವಾಸನೆ ಒಂದು ಇಟ್ಟಿಟ್ಟು ಕಡ್ದು ಸತ್ತ ಹೋಗ್ಬಿಟ್ಟು.
ಹಾ
ಹಿಂಗಾಗಿ ನೀರು ಕಟ್ಟಿ ಅದನ್ನ ಕೆರೆಯಾಗ ಹೋಗೋದಿನಿ.
ಯಾ ಮತ್ತ ನನ್ನ ಜಂಪರ್
8 ದಿವಸದ ಮೇಲೆ ಅದು ಎಲ್ಲ ಕೊಳಕು ಹೋಗಿರ್ತೈತಿ, ಅವಾಗ ತಂದು ಕೊಡ್ತೀನಿ.
ಆಯ್ತು ತಗೋ, ಮತ್ತೊಂದು ಹೊಸ ಜಂಪರ್ ಕೊಡಿಸ್ಕೊಂತೀನಿ. ಮತ್ತಿನ್ನೇನ್ ಮಾಡೋದು, ನೀನ್ ಹಣೆ ಬರ ನಂದು.
ಅಯ್ಯಯ್ಯಯ್ಯ, ನಾ ಕೊಡ್ಸೇ ಕೊಡಿಸ್ತೀನಿ ತಗರ ಸುಂದ್ರಿ.
ಅಯ್ಯಯ್ಯೋ.
ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರತೈತಿ. ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರತೈತಿ, ನೆನಪು ಬರತೈತಿ, ಮನದಾಗ ಏನೇನು ಆಗತೈತೆ. ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರತೈತಿ. ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರತೈತಿ, ನೆನಪು ಬರತೈತಿ, ಮನದಾಗ ಏನೇನು ಆಗತೈತಿ. ನೆನಪು ಬರತೈತಿ, ಮನದಾಗ ಏನೇನು ಆಗತೈತಿ. ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರತೈತಿ. ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರತೈತಿ.
ನಮ್ಮೂರ ಜಾತ್ರ್ಯಾಗ ನನ್ನ ಹಿಂದಿಲ್ದ ಬಂದಾಗ, ನಮ್ಮೂರ ಜಾತ್ರ್ಯಾಗ ನನ್ನ ಹಿಂದಿಲ್ದ ಬಂದಾಗ, ಇಲ್ಲಿಲ್ದ ಬಂದಾಗ ಮನದಾಗ ಏನೇನು ಆಗತೈತೆ, ಇಲ್ಲಿಲ್ದ ಬಂದಾಗ ಮನದಾಗ ಏನೇನು ಆಗತೈತೆ. ಲ ಲ ಲ ಲ ಲ ಲ ಲ ಲ ಲ.